ಮಹಾರಾಜರು ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಬ್ಬ ಯಂಗ್, ಎನರ್ಜೆಟಿಕ್, ಎಜುಕೇಟೆಡ್, ವಿದೇಶದಲ್ಲಿ ಓದು ಬಂದಂಥ ಮತ್ತು ಆದರ್ಶಪ್ರಾಯವಾಗಿ ಹೇಗೆ ನಡ್ಕೋಬೋದು ಅನ್ನುವಂಥದ್ದನ್ನು ನಮ್ಮೆಲ್ಲರಿಗೆ ಇವತ್ತು ತಿಳಿಸ್ಕೊಡ್ಲಿಕ್ಕೇ ಬಂದಿದ್ದಾರೇನೋ ಅನ್ನುವಂಥ ಭಾವನೆ ನಮ್ಮೆಲ್ಲರಿಗೂ ಬರ್ತಾ ಇದೆ. ನನಗೆ ವಿಶ್ವಾಸ ಇದೆ, ಬಹಳ ದೊಡ್ಡ ಅಂತರದಲ್ಲಿ ಮೈಸೂರು ಮಹಾರಾಜರು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಮೋದಿಯವರಿಗೆ ಕೈ ಎತ್ತಕ್ಕೆ, ಮೋದಿಯವರಿಗೆ ಬೆಂಬಲ ಕೊಡೋಕ್ಕೆ ಅವರು ಡೆಲ್ಲಿಗೆ ನಮ್ಮ ಜೊತೆ ಬರ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಪಕ್ಕದಲ್ಲಿ ಚಾಮರಾಜನಗರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವಂಥ ನಮ್ಮ ಅಭ್ಯರ್ಥಿಗೂ ಒಳ್ಳೆಯದಾಗಲಿ. ಕರ್ನಾಟಕದಲ್ಲಿ ನಾವು 28ಕ್ಕೆ 28 ಗೆದ್ದು ಮೋದಿಯವರಿಗೆ ಬೆಂಬಲ ಕೊಡೋದಕ್ಕೆ, ಅವರ ಕೈ ಬಲಪಡಿಸೋಕ್ಕೆ ನಾವೆಲ್ಲರೂ ಹೋಗೋರಿದ್ದೀವಿ. ಅದಕ್ಕೆ ಆನಂದ ಆಗಿದೆ. ಇಲ್ಲ, ಯಡಿಯೂರಪ್ಪನವ್ರಿಗೆ ನಾನು ಭೇಟಿ ಮಾಡಬೇಕಾಗಿತ್ತು ಬಹಳ ದಿನದಿಂದ. 3ನೇ ತಾರೀಕು ನಾಮಿನೇಷನ್ ಮಾಡ್ತೀನಿ ಅನ್ನುವಂಥದ್ದನ್ನು ಅವರಿಗೆ ತಿಳಿಸ್ಬೇಕಾಗಿತ್ತು. ಅದಕ್ಕಾಗಿ ನಾನು ಹೋಗಿದ್ದೆ. ಕಾಂಗ್ರೆಸ್ಸಿನ ಮಾನಸಿಕತೆ ಇದು. ಯಾಕೆಂದರೆ ಕಾಂಗ್ರೆಸ್ಸಲ್ಲಿ ಏನು ವಂಶವಾದ ಇದೆ, ವಂಶದಿಂದ ಯಾರೇ ಬಂದರೂ ಕೂಡ ಅವರು ಸ್ವೀಕಾರ ಮಾಡ್ತಾರೆ. ಆ ವಂಶದ ಹೊರತಾಗಿ ಯಾರೇ ಬಂದರೂ ಕೂಡ ಅದನ್ನು ವಿರೋಧ ಮಾಡ್ತಾರೆ. ಅದಕ್ಕಾಗಿ ಕಾಂಗ್ರೆಸ್ಸಿನ ಒಂದು ಕೀಳು ಮಟ್ಟದ ಮಾನಸಿಕತೆಯನ್ನು ಇದು ತೋರಿಸುತ್ತೆ. ಅದು ಆಗಾಗ ಬಾಯಿಂದ ಆಚೆ ಬರುತ್ತೆ. ಹೃದಯದಲ್ಲಿ ಏನಿದೆ ಅದು ಬಾಯಿಂದ ಆಚೆ ಬರ್ತಾ ಇದೆ. ಇವತ್ತು ದೇಶದಲ್ಲಿ ದೇಶವನ್ನು ಮುನ್ನಡೆಸುವಂಥ ಶಕ್ತಿ ಮಹಿಳೆಗಿದೆ ಅನ್ನುವಂಥದ್ದನ್ನು ಮಹಿಳೆ ತೋರಿಸ್ಕೊಟ್ಟಿದ್ದಾಳೆ. ಅದ್ರ ಜೊತೆಗೆ ಇವತ್ತು ಡಿಫೆನ್ಸಿಂದ ಹಿಡಿದು ನಮ್ಮ ಸಶಸ್ತ್ರ ದೇಶದ ಗಡಿ ಕಾಯುವಂಥ ಸೇನಾನಿಯಿಂದ ಹಿಡಿದು ಕೊನೆಯ ವ್ಯಕ್ತಿ ತನಕ, ಮನೆ ತನಕ, ಮನೆ ನಡಿಬೇಕಂದ್ರೆ ಅದಕ್ಕೆ ಮಹಿಳಾ ಶಕ್ತಿ ತುಂಬ ಅಗತ್ಯ ಇದೆ. ಇವತ್ತು ದೇಶದ ರಕ್ಷಣಾ ವ್ಯವಸ್ಥೆಯಲ್ಲಿ ಮಹಿಳೆ ಇದ್ದಾಳೆ, ವಿಜ್ಞಾನಿಯಾಗಿ ಮಹಿಳೆ ಇದ್ದಾಳೆ, ಇಸ್ರೋದಲ್ಲಿ ಮಹಿಳೆ ಇದ್ದಾಳೆ, ಒಬ್ಬ ಪ್ರೊಫೆಸರ್ ಆಗಿ, ಟೀಚರ್ ಆಗಿ ಮಹಿಳೆ ಇದ್ದಾಳೆ. ಮನೆಯಲ್ಲಿ ಕೂಡ ನಮ್ಮ ಯಾವುದೇ ಕಾರ್ಯ ನಡಿಬೇಕು ಅಂದರೆ ಅದಕ್ಕೆ ಮಹಿಳೆ ಬೇಕೇ ಬೇಕು. ಮಹಿಳೆ ಒಬ್ಬಳು ಶುಭ. ಆದರೆ ಅದಕ್ಕೆ ವಿರುದ್ಧವಾಗಿ ಇವತ್ತು ಕಾಂಗ್ರೆಸ್ಸಿನ ಮಾನಸಿಕತೆ ಇದೆ ಏನಿದೆ, ಇದು ನಿಜವಾಗ್ಲೂ ನಮ್ಮೆಲ್ಲರಿಗೆ ಅಗೌರವ ತಂದಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.